ನಮಸ್ತೆ ಎಲ್ರಿಗೂ. Hi my dear student. See, ಇವತ್ತು electric current and its effects ಈ ಲೆಸನ್ದ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಸಿ, ಕ್ವಶನ್ ನಂಬರ್ ಒನ್ ನೋಡಿ. Draw in your notebook the symbols to represent the following components of electric current, electric circuits: connecting wires, switch in the off position, bulb cell, switch in the on position and battery. ಅಂದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರಲ್ಲ, ಆ ಸಿಂಬಲ್ ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಈ ಕಾಂಪೋನೆಂಟ್ಸ್ ಏನೇನಿದೆ, components of electric circuit symbols ಇದೆ ಅಲ್ಲ, ಇಷ್ಟು ಇದನ್ನು ಯೂಸ್ ಮಾಡಿಕೊಂಡು ಇದರಲ್ಲಿ ಏನೇನು ಅದು ಅಂತ ಇದು ಮಾಡಬೇಕು. ಇದನ್ನು ಯಾವುದ್ಯಾವುದು connecting wires, switch switch in off position, bulb, cell, switch in the position, battery, ಇಷ್ಟನ್ನು ಹೇಳಿದ್ದಾರೆ. See, switch in off position, ಇದಕ್ಕೆ ಸಿಂಬಲ್ ಈ ಥರ ಇದೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಇದೆ. ಬ್ಯಾಟ್ರಿ ಇದು, connecting wires, single line, electric ಸೆಲ್ದು ಈ ರೀತಿ, ಬಲ್ಬ್ ಈ ಥರ, ಸ್ವಿಚ್ ಆಫ್ ಆನ್ ಪೊಸಿಷನ್ ಇದು ಇದು ಆನ್ ಆಫ್ ಪೊಸಿಷನ್, ಈ ರೀತಿ ಓಪನ್ ಇರೋದು, ಕ್ಲೋಸ್ ಇರೋದು ಆನ್ ಪೊಸಿಷನ್, ಇದಿಷ್ಟು. See next question number second ನೋಡಿ. Draw the circuit diagram to represent the circuit shown in figure fourteen point twenty one. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ ಸರ್ಕ್ಯೂಟ್ ಡಯಾಗ್ರಾಮು, ಈ ತ ಇದಕ್ಕೆ ಒಂದು ಸರ್ಕ್ಯೂಟ್ ಡಯಾಗ್ರಾಮ್ನ ಅದ್ರದ್ದು ರೆಪ್ರೆಸೆಂಟ್ ಮಾಡುವಂಥ ಸರ್ಕ್ಯೂಟ್ ಶೋನ್ ಮಾಡುವಂಥ ಪಿಕ್ಚರ್ನ ಬರೀರಿ ಅಂತ ಹೇಳಿದ್ದಾರೆ. ಇದನ್ನೇ ನಾವು ಡ್ರಾಯಿಂಗ್ನಲ್ಲಿ ನಕ್ಷೆನಲ್ಲಿ ಬಿಡಿಸ್ಬೇಕು ಸರ್ಕ್ಯೂಟ್ ಡಯಾಗ್ರಾಮ್ನ. ಇದ್ರದ್ದು ಏನೇನಿದೆ ಇಲ್ಲಿ? ಸೆಲ್ ಇದೆ, ಬಲ್ಬ್ ಇದೆ, ಕನೆಕ್ಟಿಂಗ್ ವೈರ್ಸ್ ಇದಿಷ್ಟು ಇದೆ. ಇದನ್ನೇ ಸ್ವಿಚ್ ಆನ್ ಅಂದರೆ ಕ್ಲೋಸ್ಡ್ ಇರೋದಿದೆ ಅಲ್ವಾ, ಕನೆಕ್ಟಿಂಗ್ ಆಗಿ. ಸರ್ಕ್ಯೂಟ್ ಡಯಾಗ್ರಾಮ್ ಸಿಂಬಲ್ಲು. ಇನ್ನು ಇಲ್ಲಿ ನೋಡಿ, ಈ ರೀತಿ ಸಿಂಬಲ್ ಬಂದರೆ ಆನ್ ಪೊಸಿಷನ್, ಕಡೆ ಇರೋದು ಸೆಲ್, ಸೆಲ್ ಇದು. ಇದು ಒಂದು circuit diagram of electric circuit. Electric circuit diagram ಬರೀರಿ ಅಂದರೆ ಈ ಥರ ಬರೀಬೇಕು. See next question number third ನೋಡಿ. Four figure fourteen point twenty one shows four cells fixed on a board. Draw lines to indicate how you will connect their terminals with wires to make a battery of four cells.
ಇಲ್ಲಿ ಫೋರ್ ಸೆಲ್ಸ್ನ ಕೊಟ್ಟಿದ್ದಾರೆ. ಅದಕ್ಕೆ ಕನೆಕ್ಟಿಂಗ್ ಮಾಡೋದು, ಟರ್ಮಿನಲ್ಸ್ನ ಹೇಗೆ ಕನೆಕ್ಟಿಂಗ್ ಮಾಡೋದು ಅದನ್ನ ಡ್ರಾ ಮಾಡಿ ಅಂತ ಕೇಳಿದ್ದಾರೆ. To make a battery of cell, the positive terminals of one cell is always be connected to negative terminals of another cell. ಈ ಸೆಲ್ನಲ್ಲಿ ಇರ್ತಕ್ಕಂಥ ಒಂದು ಪಾಸಿಟಿವ್ ಟರ್ಮಿನಲ್ನ ಏನು ಮಾಡಬೇಕು? ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಮಾಡಬೇಕು. ಇದು ನೆಗೆಟಿವ್ ಇದೆ, ಇಲ್ಲಿ ಪಾಸಿಟಿವ್ ಇದೆ ಅಂದರೆ ಈ ಪಾಸಿಟಿವ್ ಟರ್ಮಿನಲ್ನ ಈ ರೀತಿ ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಮಾಡಬೇಕು. ಹಾಗೆ ಇಲ್ಲಿ positive terminal as usual negative terminal, ಮತ್ತು ನೆಗೆಟಿವಿಂದ ಇಲ್ಲಿ ಪಾಸಿಟಿವ್ಗೆ, ಇದನ್ನು ನೆಕ್ಸ್ಟ್ ಸೆಲ್ಲಿಗೆ, ಇಲ್ಲಿ ನೆಗೆಟಿವ್ ಇದೆ, ನೆಕ್ಸ್ಟ್ ಪಾಸಿಟಿವ್, ಈ ರೀತಿ. ಅಂದರೆ ಯಾವುದೇ ಸೆಲ್ ಆ ಬ್ಯಾಟರಿಯ ಪಾಸಿಟಿವ್ ಟರ್ಮಿನಲ್ನ ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಮಾಡ್ಕೊಂಡು ಹೋಗೋದು. ಕ್ವಶನ್ ನಂಬರ್ ಫೋರ್ ನೋಡಿ. The bulb in the circuit shown in figure fourteen point twenty three does not glow. Can you identify the problem? Make necessary changes in the circuit to make the bulb glow. ಇಲ್ಲಿ ಕೊಟ್ಟಿರ್ತಕ್ಕಂಥ ಡಯಾಗ್ರಾಮಲ್ಲಿ ಬಲ್ಬ್ ಗ್ಲೋ ಆಗ್ತಿಲ್ಲ, ಬಲ್ಬ್ ಆನ್ ಆಗ್ತಿಲ್ಲ. ಅದರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ನೀವು ಐಡೆಂಟಿಫೈ ಮಾಡೋಕ್ಕಾಗುತ್ತೆ, ಮತ್ತು ಅದಕ್ಕೆ ಏನು ಚೇಂಜಸ್ ಮಾಡ್ಬೋದು, ನೆಸೆಸರಿ ಚೇಂಜಸ್ ಏನಿದೆ ಸರ್ಕ್ಯೂಟ್ಗೆ ಅದನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ಇದೆ ಬಲ್ಬ್ ಯಾನ ಏನಕ್ಕೆ ಕಾಣ್ತಿಲ್ಲ, ಸೆಲ್ಸ್ ಎಲ್ಲ ಕನೆಕ್ಟ್ ಆಗಿದೆ, ಇದು ಸ್ವಿಚ್ಚು ಸಹ ಆನಲ್ಲಿದೆ, ಇದು ಬಲ್ಬು. ಇಲ್ಲಿ ಸೆಲ್ ಅಬ್ಸರ್ವ್ ಮಾಡಿ, ಈಗ ತಾನೇ ಸಾಲ್ವ್ ಮಾಡಿ ಬಂದ್ವಿ. ಏನು negative terminal is connected to positive, ಇದು ಮತ್ತೆ ಪಾಸಿಟಿವಿಂದ ನೆಗೆಟಿವ್ ಕನೆಕ್ಟ್ ಆಗಬೇಕು. ಬಟ್ ಇಲ್ಲೇನಾಗಿದೆ, ಪಾಸಿಟಿವ್ ಪಾಸಿಟಿವ್ ಎರಡು ಪಾಸಿಟಿವ್ ಟರ್ಮಿನಲ್ ಪಾಸಿಟಿವ್ ಟರ್ಮಿನಲ್ಗೆ ಕನೆಕ್ಟ್ ಆಗಿದೆ. So bulb is not glow. ಏನು ಮಾಡಬೇಕು ಚೇಂಜಸ್ಸು? ಈಗ ನೋಡಿ, the positive terminal plus of one cell always be connected to negative terminal minus of another cell. Positive terminal ಯಾವಾಗಲೂ ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಆಗಬೇಕು. Here the two positive terminals are connected to each other. ಇಲ್ಲಿ ಎರಡೂ ಸಹ ಪಾಸಿಟಿವ್ ಟರ್ಮಿನಲ್ಗೆ ಕನೆಕ್ಟ್ ಆಗಿದೆ. The correct arrangements is as follows. ಸರಿಯಾದ ಒಂದು ಕನೆಕ್ಷನ್ ಇಲ್ಲಿದೆ. ಅದನ್ನು ಸ್ವಲ್ಪ ಆ ಸೆಲ್ಲನ್ನು ಏನು ಮಾಡಬೇಕು, ಪಾಸಿಟಿವ್ ಜೊತೆಗೆ ನೆಗೆಟಿವ್ನ ಇಲ್ಲಿ ಚೇಂಜ್ ಮಾಡಿದ್ರೆ ಏನಾಗುತ್ತೆ, ಬಲ್ಬು ಗ್ಲೋ ಆಗುತ್ತೆ. ಇಷ್ಟೇ. See next question number fifth ನೋಡಿ. Name any two effects of electric current. Electric current ಎರಡು ಎಫೆಕ್ಟ್ಸ್ ಏನು ಅಂತ ಕೇಳಿದರೆ, heating effect of current. First one heating effect, ಉಷ್ಣ, ಕರೆಂಟಿಂದ ಉಷ್ಣದ ಪರಿಣಾಮ. When an electric current passes through a wire, the wire gets heated. ವೈರ್ಗೆ, ತಂತಿಗೆ ಕರೆಂಟ್ ಪಾಸ್ ಆದರೆ ಅದು ಬಿಸಿ ಆಗುತ್ತೆ. This is known as the heating effect of current. ಇದನ್ನೇ ನಾವು ಉಷ್ಣೋತ್ಪನ್ನ ಅದರ ಪರಿಣಾಮ ಅಂತ ಹೇಳಿ ಕರೆಯೋದು. Which is used in many heating applications like electric heater, electric iron, light bulb, etcetera. ಇದನ್ನು ಎಷ್ಟೋ ವಿದ್ಯುತ್ ಉಪಕರಣಗಳಲ್ಲಿ ಬಳಸ್ತಾರೆ. ಯಾವ್ದ್ಯಾವುದು? Electric heater, electric iron, iron box, bulb, light, geyser ಇರ್ಬೋದು, ಮತ್ತು ಐರನ್ ಬಾಕ್ಸ್ ಇರ್ಬೋದು, ವಾಟರ್ ಹೀಟರ್ ಇರ್ಬೋದು. ಇದೆಲ್ಲನೂ ಅದಕ್ಕೆ ಎಕ್ಸಾಂಪಲ್ಸ್ನ ತೊಗೋಬೋದು ನೀವು ಗ್ಯಾಸ್ಗೆ. Next second one, magnetic effect of current. Magnetic effect, ಕಾಂತಗಳಲ್ಲಿ, ಆಯಸ್ಕಾಂತದಲ್ಲಿ ವಿದ್ಯುತ್ನ ಪರಿಣಾಮ ಹೇಗೆ ಅಂತ. When an electric current flows through a wire, it generates magnetic field around it. Magnetic field ಅದ್ರ ಸುತ್ತ ಇಲ್ಲಿ ವೈರ್ ಏನಾಗುತ್ತೆ, ಕರೆಂಟ್ ವೈರ್ ಮೂಲಕ ಫ್ಲೋ ಆದಾಗ it generate magnetic field around it. This effects is called a magnetic effect of current. ಇದನ್ನೇ ನಾವು ಮ್ಯಾಗ್ನೆಟಿಕ್ ಎಫೆಕ್ಟ್ ಆಫ್ ಕರೆಂಟ್ ಅಂತ ಕರೆಯೋದು. Magnetic effect of current, electric current has many applications like power lift, electric bell, electric fan, etcetera. Fan ತಿರುಗುವಂಥದ್ದು wire ಮೂಲಕ ಪಾಸಾಗಿ ಅಲ್ಲಿ ಮ್ಯಾಗ್ನೆಟಿಕ್ ಅದಕ್ಕೆ ಏನು ಕನೆಕ್ಟ್ ಮಾಡಿರ್ತಾರೆ ಅದ್ರ ಮೂಲಕ ರನ್ ಆಗುತ್ತಲ್ಲ ಅದೆಲ್ಲವು. ಪವರ್ ಲಿಫ್ಟ್ ಇರ್ಬೋದು, ಲಿಫ್ಟಲ್ಲೂ ಲಿಫ್ಟ್ ಜನ್ರೇಟ್ ಆಗೋದು, ಎಲೆಕ್ಟ್ರಿಕ್ ಬೆಲ್, ಎಲೆಕ್ಟ್ರಿಸಿಟಿಯಿಂದ ಯೂಸ್ ಮಾಡ್ತಕ್ಕಂಥ ಬೆಲ್ ಇರ್ಬೋದು, ಮತ್ತು ಫ್ಯಾನ್, ಇದೆಲ್ಲವೂ ಮ್ಯಾಗ್ನೆಟಿಕ್ ಎಫೆಕ್ಟ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ಗೆ examples. See next question number six ನೋಡಿ. When the current is switched on through a wire, a compass needle kept nearby gets deflected from its north-south position. Explain. Current is switched on through a wire. ತಂತಿ ಮೂಲಕ ಕರೆಂಟನ್ನು ಅಂದರೆ ಪಾಸ್ ಆದಾಗ ಅದರ ಹತ್ರ ಕಾಂಪಾಸ್ ನೀಡಲ್ ಕಾಂಪಾಸ್ ನೀಡಲ್ನ ಇಟ್ಟಾಗ ಅದರಲ್ಲಿ ಡಿಫ್ಲೆಕ್ಷನ್, ಅದು ಸ್ವಲ್ಪ ಅಲುಗಾಡೋದಕ್ಕೆ ಅಲುಗಾಡುತ್ತೆ ಮತ್ತು ನಾರ್ತ್ ಸೌತ್ ಡೈರೆಕ್ಷನ್ ಪೊಸಿಷನ್ಗೆ ಪೊಸಿಷನ್ಗೆ ನಿಲ್ಲುತ್ತೆ ಅದರ ಹತ್ರಕ್ಕೆ. ಎಕ್ಸ್ಪ್ಲೈನ್ ಮಾಡಿ ಯಾಕೆ ಅಂತ ಕೇಳಿದ್ದಾರೆ. The current carrying wire produces magnetic field around it. ತಂತಿ ಮೂಲಕ ವಿದ್ಯುತ್ ಹರಿದಾಗ ಏನಾಗುತ್ತೆ, ಅಲ್ಲಿ ಮ್ಯಾಗ್ನ ಅದು ಏನನ್ನು ಪ್ರೊಡ್ಯೂಸ್ ಮಾಡುತ್ತೆ, ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ it, ಅದ್ರ ಸುತ್ತ ಮ್ಯಾಗ್ನೆಟಿಕ್ ಎಫೆಕ್ಟ್ ಅದರದ್ದು ಬರುತ್ತೆ. When a compass is kept near there near this wire, the two magnetic field, magnetic field due to wire and magnetic field due to compass. ಆ ವೈರು ಮತ್ತು ಮ್ಯಾಗ್ನೆಟಿಕ್ ಫೀಲ್ಡ್ ಮ್ಯಾಗ್ನೆಟಿಕ್ ಫೀಲ್ಡು ಆ ವೈರು ತಂತಿ ಮತ್ತು ಕಾಂಪಾಸ್ ಇವೆರಡರ ನಡುವೆ ಏನಾಗುತ್ತೆ, ಮ್ಯಾಗ್ನೆಟಿಕ್ ಫೀಲ್ಡ್ ಅದರದ್ದು ಎಫೆಕ್ಟ್ ಆಗುತ್ತೆ. Interact each other causing deflection in magnetic needle. ಇವೆರಡರ ನಡುವೆ ಇಂಟರ್ಯಾಕ್ಟ್ ಆಗಿ ಏನಾಗುತ್ತೆ, ಆ ಮ್ಯಾಗ್ನೆಟಿಕ್ ನೀಡಲಲ್ಲಿ, ಆ ಕಾಂಪಾಸ್ ನೀಡಲಲ್ಲಿ ಡಿಫ್ಲೆಕ್ಷನ್ ಅಲುಗಾಡೋದಕ್ಕೆ ಪ್ರಾರಂಭವಾಗುತ್ತೆ. When the current ಅದೇ ಕರೆಂಟನ್ನು ಅಂದರೆ ವಿದ್ಯುತ್ ಸಂಪರ್ಕ ಕಡಿತ ಮಾಡಿದ್ರೆ, ಸ್ವಿಚ್ ಆಫ್ ಮಾಡಿದ್ರೆ, there is no magnetic field produced by the wire. ಯಾವುದೇ ರೀತಿಯ ತಂತಿಯಲ್ಲಿ, ವೈರ್ನಲ್ಲಿ ಕರೆಂಟು ಪಾಸ್ ಆಗೋದಿಲ್ಲ, ಪ್ರೊಡ್ಯೂಸ್ ಆಗೋದಿಲ್ಲ. Magnetic needle does not deflect from its north south position. ಆವಾಗ ಏನಾಗುತ್ತೆ, ಯಾವುದೇ ಕಾಂಪಾಸ್ ನೀಡಲ್ನ ಕಾಂಪಾಸಲ್ಲಿರ್ತಕ್ಕಂಥ ನೀಡಲ್ಲು ಯಾವುದೇ ರೀತಿ ಡಿಫ್ಲೆಕ್ಷನ್ಗೆ ಅಲುಗಾಡದೆ ನಾರ್ತ್ ಸೌತ್ ಪೊಸಿಷನ್ಗೂ ಬರೋದಿಲ್ಲ. See next question number seven ನೋಡಿ. Will the compass needle show deflection when the switch in the circuit shown by figure fourteen point twenty-four is closed? ಇಲ್ಲಿ ಫೋರ್ಟೀನ್ ಪಾಯಿಂಟ್ ಟ್ವೆಂಟಿ ಫೋರಲ್ಲಿ ತೋರಿಸಿದಾರಲ್ಲ, will the compass needle show deflection, compass needle ಅದು ಡಿಫ್ಲೆಕ್ಷನ್ ಆಗೋ ಥರ when switch in the circuit, ಆ ಸರ್ಕ್ಯೂಟ್ ಮಂಡಲದಲ್ಲಿ ಅದರ ಸ್ವಿಚ್ ಅಲ್ಲಿ ತೋರಿಸಿದ್ದಾರೆ, ಅದು ಕ್ಲೋಸ್ ಆದರೆ, ಇಲ್ಲಿ ಕ್ಲೋಸ್ ಆಗಿರೋದು ಇದೆ ಇಲ್ಲಿ switch. Will the compass needle show deflection? ಹಾಗಾದರೆ ಇಲ್ಲಿ ಕಾಂಪಾಸ್ ನೀಡಲಲ್ಲಿ ಡಿಫ್ಲೆಕ್ಷನ್ ಅಲ್ಲಿಗ ಅದರಲ್ಲಿ ಏನಾದರೂ ಡಿಫ್ಲೆಕ್ಷನ್ ಕಂಡು ಬರುತ್ತಾ ಅಂತ ಕೇಳ್ತಿದ್ದಾರೆ. ನೋ, ಸ್ವಿಚ್ ಇಲ್ಲಿ ಏನೋ ಆಫ್ ಆಗಿದೆ ಅಲ್ವಾ, ಆ ಕಾಂಪಾಸ್ ನೀಡಲಲ್ಲಿ ಯಾವುದೇ ರೀತಿ ಈ ನೀಡಲ್ಲು ಯಾವುದೇ ರೀತಿ ಡಿಫ್ಲೆಕ್ಷನ್ನ ತೋರಿಸಲ್ಲ, because ಯಾಕೆ ಅದು ಸ್ವಿಚ್ ಆಫ್ ಆಗಿದೆ. The compass needle will ಕನೆಕ್ಷನೇ ಇಲ್ವಲ್ಲ ಅಲ್ಲಿ, ಸ್ವಿಚ್ ಆಫ್ ಆಗಿದೆ. Will not show deflection even though the switch is closed. ಇಲ್ಲಿ ಏನಾಗಿದೆ, ಸ್ವಿಚ್ ಕ್ಲೋಸ್ ಆಗಿರೋದ್ರಿಂದ ಕಾಂಪಾಸ್ ನೀಡಲಲ್ಲಿ ಯಾವುದೇ ರೀತಿ ಡಿಫ್ಲೆಕ್ಷನ್ ಕಂಡುಬರಲ್ಲ, because there is no source of electric current, battery or cell. Battery ಅಥವಾ ಸೆಲ್ಲಿಗೆ ಯಾವುದೇ ರೀತಿ ವಿದ್ಯುತ್ನ ಆಕಾರಗಳು ಸಹ ಅದಕ್ಕೆ ಪಾಸ್ ಆಗ್ತಾ ಇಲ್ಲ. There is no source of electric current in battery ಅಥವಾ cell. An electric cell or battery needs to needs to be connected here. ಇದಕ್ಕೆ ಯಾವ್ದಾದ್ರು ಸೆಲ್ ಅಥವಾ ಬ್ಯಾಟ್ರಿನ ಕನೆಕ್ಟ್ ಮಾಡಿರ್ಬೇಕು. ಇಲ್ಲಿ ಯಾವುದೇ ರೀತಿ ಬ್ಯಾಟ್ರಿ ಆಗಲಿ ಸೆಲ್ ಆಗಲಿ ಇಲ್ಲಿಗೆ ಕನೆಕ್ಟ್ ಮಾಡಿಲ್ಲ, ಆಯ್ತಾ? ಸ್ವಿಚ್ ಆಫ್ ಆಫ್ ಆಗಿದೆ ಮತ್ತು ಇಲ್ಲಿ ಬಲ್ಬ್ ಇದೆ, ಇಲ್ಲಿ ಯಾವುದೇ ರೀತಿ ಸೆಲ್ ಕೊಟ್ಟಿಲ್ಲ ನಾವು, ಬ್ಯಾಟ್ರಿ ಆಗಲಿ ಸೆಲ್ ಕನೆಕ್ಷನ್ ಇಲ್ಲ ಕರೆಂಟ್ ಪಾಸ್ ಆಗೋದಕ್ಕೆ ಕಾಂಪಾಸ್ ನೀಡಲ್ಗೆ. So in the absence of electric current there is no magnetic field produced by the wire. ಆ ವೈರ್ ಮೂಲಕ ಕರೆಂಟ್ ಪಾಸ್ ಆಗೋದಕ್ಕೆ ಯಾವುದೇ ರೀತಿ ಬ್ಯಾಟ್ರಿ ಸೆಲ್ ಇಲ್ಲದೆ ಇರೋದ್ರಿಂದ ಅಲ್ಲಿ ಯಾವುದೇ ರೀತಿ ಏನಾಗಿದೆ, absence of electric current, electric current absence ಇರೋದ್ರಿಂದ ಆ ಒಂದು ಕಾಂಪಾಸ್ ನೀಡಲ್ನಲ್ಲಿ ಯಾವುದೇ ರೀತಿ ಡಿಫ್ಲೆಕ್ಷನ್ ಕಂಡು ಬರಲ್ಲ. There is no deflection. Next question number eight ನೋಡಿ.
Fill in the blanks. A longer line in the symbol for a cell represents its dash terminal. ಉದ್ದವಾದಂತಹ line, ಅದರ ಸಿಂಬಲ್ ಸೆಲ್ ರೆಪ್ರೆಸೆಂಟ್ ಏನನ್ನು ತೋರಿಸುತ್ತೆ? ಉದ್ದವಾದ ಲೈನ್ ಈ ರೀತಿ ಸೆಲ್ ಬ್ಯಾಟ್ರಿನಲ್ಲಿ ಉದ್ದವಾದ ಗೆರೆ, ಚಿಕ್ಕದು ಒಂದು ಇರುತ್ತೆ. ಈ ಉದ್ದವಾದ ಗೆರೆ ಏನನ್ನು ತೋರಿಸುತ್ತೆ? ಪ್ಲಸ್ ಅಲ್ವಾ? ಇದನ್ನು ಡಿಸ್ಕಸ್ ಮಾಡಿದ್ವಿ. ಚಿಕ್ಕದು ಮೈನಸ್ ಅಂತ, ಅಂದರೆ ಪಾಸಿಟಿವ್ ಟರ್ಮಿನಲ್. ಸರಿ, ಇಲ್ಲಿದೆ ನೋಡಿ, positive terminal. B the combination of two or more cells is called a. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸೆಲ್ಗಳಿದ್ರೆ ಅದನ್ನು ಏನಂತ ಕರಿತೀವಿ? Battery. When current is switched on in a room heater, it becomes hot. ರೂಮಲ್ಲಿ ಸ್ವಿಚ್ ಆನ್ ಆಗಿದ್ರೆ ಕರೆಂಟು ಏನಾಗುತ್ತೆ? ಹೀಟರಲ್ಲಿ, ರೂಮ್ ಹೀಟರ್ದು ರೂಮ್ ಬಿಕಮ್ಸ್ ಹಾಟ್, ಬಿಸಿ ಆಗುತ್ತೆ. The safety device based on the heating effect of electric current is called. ಏನು ಕರೀತಾರೆ? Safety device electric heating effects of electric ಕರೆಂಟಲ್ಲಿ ಉಪಯೋಗಿಸ್ತಕ್ಕಂತಹ fuse, safety device ಆದಂತಹ ಫ್ಯೂಸ್, ಸಾರಿ ಸೇಫ್ಟಿ ಡಿವೈಸ್ ಏನು ಎಲ electri heating effect of electric ಕರೆಂಟಲ್ಲಿ ಸೇಫ್ಟಿಗೋಸ್ಕರ ಬಳಸ್ತಕ್ಕಂತಹ ಡಿವೈಸ್ ಯಾವುದು? ಫ್ಯೂಸ್. ಏನಂತಾರೆ ಅದನ್ನು? ಫ್ಯೂಸ್ ಅಂತೇಳಿ ಕರೀತಾರೆ. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಕ್ವಶನ್ ನಂಬರ್ ನೈನಿಂದ ಕಂಟಿನ್ಯೂ ಮಾಡೋಣ. ಕೊಟ್ಟ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ನ ಆನ್ಸರ್ ಮಾಡಿಟ್ಕೊಂಡು ಈ ಕ್ವಶನ್ ಆನ್ಸರ್ಸ್ ಜೊತೆಗೆ ಅಡಿಷನ್ ಕ್ವಶನ್ ಆನ್ಸರ್ಸ್ ಆಗಿ ಬರ್ಕೊಂಡು ನೋಟ್ಸ್ ಜೊತೆ ಅದನ್ನು ಬರೆದಿಟ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು continue. Okay my dear student, thank you.